ಹಾಯ್ ಸ್ನೇಹಿತರೆ, navaratri ಯ ಎರಡನೇ ದಿವಸವಾದ ಇವತ್ತು ಈ ರೀತಿಯ ಒಂದು ಪದಾರ್ಥವನ್ನು ನೀವು ಮಾಡಬಹುದು. ಈ ಪದಾರ್ಥವನ್ನು ತಯಾರಿಸಲು ಮೊದಲಿಗೆ ಒಂದು ಪ್ಯಾನ್ಗೆ ಎರಡು ಚಮಚ ಆಗುವಷ್ಟು ಶ್ರೀಕೃಷ್ಣ ತುಪ್ಪ ಹಾಕಬೇಕು. ತುಪ್ಪ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಎರಡು ಚಮಚ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಬಣ್ಣ ಹಾಗೂ ಸುವಾಸನೆ ಬರುವವರೆಗೂ ಅದನ್ನು ಹುರಿದುಕೊಳ್ಬೇಕು. ಈ ಸಮಯದಲ್ಲಿ ಬೆಂಕಿ ಮಧ್ಯಮ ಉರಿಯಲ್ಲಿ ಹುರಿಯುತ್ತಿರಬೇಕು. ನೋಡಿ ಸ್ನೇಹಿತರೆ, ಈ ಎರಡು ವಸ್ತುಗಳು ಅಂದರೆ ಗೋಧಿ ಹಿಟ್ಟು ಹಾಗೂ ತುಪ್ಪ ಚೆನ್ನಾಗಿ ಬೆರೆತು ಅದು ಪರಿಮಳ ಬರುವವರೆಗೂ ಹುರಿಬೇಕು. ಇಂಥ ಪದಾರ್ಥ ತುಂಬ ಸುಲಭವಾಗಿ ಮಾಡ್ಬೋದು. ಇದನ್ನು ದೇವರ ಪೂಜೆಯ ನೈವೇದ್ಯಕ್ಕಾಗಿ ಮಾಡ್ಬೋದು, ಇಲ್ಲ ಯಾರಾದರೂ ಗೆಸ್ಟ್ ಬಂದರೆ ಮಾಡ್ಬೋದು. ಇದು ತುಂಬ ಸುಲಭವಾಗಿ ಹಾಗೂ ಬೇಗನೆ ಆಗುವಂಥ ಒಂದು ಪದಾರ್ಥ. ಈ ಪದಾರ್ಥವನ್ನು ತಯಾರಿಸಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ತಯಾರಿಸಿದರೆ ಅದು ಉಳಿದುಕೊಳ್ಳುತ್ತದೆ. ಅದನ್ನು ಒಂದು ಏರ್ ಟೈಟ್ ಡಬ್ಬಕ್ಕೆ ಹಾಕಿ ಹಾಗೆ ಇಟ್ಟರೆ ಅದು ಒಂದು ಏಳರಿಂದ ಎಂಟು ದಿನಗಳವರೆಗೂ ಕೆಡದಂತೆ ಇಡ್ಬೋದು. ಮತ್ತು ಇದನ್ನು ಫ್ರಿಜ್ನಲ್ಲಿ ಒಂದು ತಿಂಗಳುಗಳ ಕಾಲ ಹಾಗೆ ಕೆಡದಂತೆ ಇಡ್ಬೋದು. ಗೋಧಿ ಹಿಟ್ಟು ಹಾಗೂ ತುಪ್ಪ ಇದು ಮಧ್ಯಮ ಉರಿಯಲ್ಲಿ ಸಾವಕಾಶವಾಗಿ ಅಥವಾ ನಿಧಾನವಾಗಿ ಹುರಿತಾ ಬಂದರೆ ಚೆನ್ನಾಗಿ ಬೆರೆತು ಈ ರೀತಿಯ ಮಿಶ್ರಣ ರೆಡಿ ಆಗ್ತದೆ. ಈಗ ನೋಡಿ, ಇದು ಕಣಕಣಗಳಂತೆ ಕಾಣ್ತದೆ. ದೊಡ್ಡ ಉರಿಯಲ್ಲಿ ಹುರಿತಾ ಹೋದರೆ ಬೇಗನೆ ಕಂದು ಬಣ್ಣಕ್ಕೆ ತಿರುಗಿಬಿಡುತ್ತೆ ಮತ್ತು ಅದರ ರುಚಿಯೂ ಸಹ ಕೆಡುತ್ತದೆ. ಆದ್ದರಿಂದ ಬೆಂಕಿಯ ಉರಿ ಯಾವಾಗಲೂ ಮಧ್ಯಮದಲ್ಲೇ ಇಡಬೇಕು. ಈ ಹಂತದಲ್ಲಿ ನಾನು ಇದಕ್ಕೆ ಎರಡು ಚಮಚದಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ತುಪ್ಪ, ಗೋಧಿ ಹಿಟ್ಟು ಹಾಗೂ ಬೆಲ್ಲ ಇದು ಸಮ ಪ್ರಮಾಣದಲ್ಲಿ ಇರಬೇಕು. ಅಂದರೆ ಒಂದು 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 ಈ ಪ್ರಮಾಣದಲ್ಲಿ ಇದ್ದರೆ ಇದಕ್ಕೆ ನೀರು ಎರಡೂವರೆ ಪಟ್ಟು ಹಾಕಬೇಕು. ಇನ್ನೊಮ್ಮೆ ಹೇಳ್ತೇನೆ ಸ್ನೇಹಿತರೆ, ಬೆಲ್ಲ, ತುಪ್ಪ ಹಾಗೂ ಗೋಧಿ ಹಿಟ್ಟು ಒಂದು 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 ಪ್ರಮಾಣದಲ್ಲಿ ಇದ್ದರೆ ಇದಕ್ಕೆ ನೀರು ಎರಡೂವರೆ ಪ್ರಮಾಣದಲ್ಲಿ ಸೇರಿಸಬೇಕು. ನೋಡಿ ಸ್ನೇಹಿತರೆ, ನಾನಿಲ್ಲಿ ಈ ಹಂತದಲ್ಲಿ ಈಗ ನೀರನ್ನು ಸೇರಿಸ್ತಾ ಇದ್ದೇನೆ.
ಒಂದೇ ರೀತಿಯ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ತಾ ಹೋದರೆ ಇದು ಪರ್ಫೆಕ್ಟಾಗಿ ರೆಡಿ ಆಗ್ತದೆ. ಇನ್ನೊಂದು ಎರಡು ನಿಮಿಷ ಇದು ರೆಡಿ ಆಗಿಬಿಡತ್ತೆ. ನೋಡಿ ಸ್ನೇಹಿತರೆ, ಇದು ಈ ಹಂತದಲ್ಲಿ ಬಂದಿದೆ. ಪ್ಯಾನ್ನ ತಳವನ್ನು ಬಿಟ್ಟ ಬಿಟ್ಕೊಂಡಿದೆ. ನೋಡಿದ್ರಲ್ವ ಸ್ನೇಹಿತರೆ, ನೀವು ಕೂಡ ಇದೇ ರೀತಿ ಪದಾರ್ಥವನ್ನು ನಿಮ್ಮ ಮನೆಯಲ್ಲಿ ತಯಾರಿಸ್ತೀರಿ ಅಂತ ಭಾವಿಸ್ತೇನೆ. ಅದರ ಜೊತೆಗೆ ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಬಾಯ್.